ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಪ್ರಿಯ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಈ ಸಮಯ ನಾವು ದೇವರ ವಾಕ್ಯವನ್ನು ಆಲಿಸಲು ಸಿದ್ಧರಾಗೋಣ ಪ್ರಿಯರೇ. ಸರ್ವವನ್ನು ಆಳ್ವಿಕೆ ಮಾಡುವ ದೇವರು, ದೇವರ ವಾಕ್ಯವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ದೇವರ ವಾಕ್ಯ ಭಾಗವನ್ನು ಜೀವಂತಗೊಳಿಸುವ, ಪವಿತ್ರ ಮಾರ್ಗ ಸತ್ಯ ತೋರಿಸುವ ಯೇಸು ಹೇಳಿದ್ದಾನೆ ಪ್ರಿಯರೇ, ನನ್ನ ಮೂಲಕವಲ್ಲದೆ ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಹೃದಯದಲ್ಲಿ ಭಯಪಡಬೇಡಿರಿ, ಕಳವಳಗೊಳ್ಳಬೇಡಿರಿ, ನನ್ನನ್ನು ನಂಬಿರಿ, ದೇವರನ್ನು ನಂಬಿರಿ ಎಂದು ಹೇಳಿದ್ದಾನೆ ಪ್ರಿಯರೇ. ಅಂತ ಯೇಸು ಕ್ರಿಸ್ತನ ನಾಮದಲ್ಲಿ, ದೇವರ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ಈ ಸಮಯ ನಾವು ಜೀವವಾಕ್ಯವನ್ನು ಆರಿಸಿಕೊಂಡ ಭಾಗ ಜೀವವಾಕ್ಯ ನೂತನ ಉಲ್ಲಾಸ ಪ್ರಿಯರೇ. ದೇವರ ವಾಕ್ಯಕ್ಕೆ ಆಲಿಸಿಕೊಂಡ ಭಾಗ ನೂತನ ಉಲ್ಲಾಸ. ಈ ಅಂಶವನ್ನು New Enjoyment, ಈ ಅಂಶವನ್ನು ಧ್ಯಾನಿಸುವ ಮೊದಲು ನಾವು ದೇವರಾತ್ಮನ ಸಹಾಯ, ಶಕ್ತಿ, ಜ್ಞಾನ, ಬುದ್ಧಿ ವಿಕಾಸ ಅರ್ಥ ಮಾಡಿಕೊಳ್ಳುವ ಕೃಪೆಗಾಗಿ ಕೇಳಿದ ವಾಕ್ಯವನ್ನು 100ಕ್ಕೆ 100ರಷ್ಟು, 60ರಷ್ಟು, 30ರಷ್ಟು ಒಳ್ಳೆಯ ಹೃದಯದಲ್ಲಿ ಬಿದ್ದ ಬೀಜದಂತೆ ದೇವರ ವಾಕ್ಯ ಫಲ ಕೊಡಲು ದೇವರಾತ್ಮ ಸಹಾಯ ಮಾಡುವಂತೆ ಈ ಪ್ರಾರ್ಥನೆಯಲ್ಲಿ ಬೇಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಶಾಂತಿದಾಯಕನೇ, ಆತ್ಮಸ್ವರೂಪನೇ, ಲೋಕಕ್ಕೆ ಬೆಳಕಾದ ದೇವರೇ, ನಮ್ಮೆಲ್ಲರ ಜೀವಿತದ ಸರ್ವಶಕ್ತ ದೇವರೇ, ತಂದೆ, ರಕ್ಷಕನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ. ನೂತನ ಉಲ್ಲಾಸ, New Enjoyment ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಿನ್ನ ಪರಿಶುದ್ಧ ಆತ್ಮನ ಮೂಲಕ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವಂತೆ ನಿಮ್ಮ ಮಹಾಕೃಪೆಯನ್ನು ನೀಡಬೇಕೆಂದು, ದುಷ್ಟರಾದ ನಾವು ನಮ್ಮ ದುರಾಲೋಚನೆಯನ್ನು, ದುರ್ಮಾರ್ಗದಲ್ಲಿರುವ ಅನೇಕರಾದ ನಮ್ಮನ್ನು ನಮ್ಮ ದುರ್ಮಾರ್ಗತನದಿಂದಲೂ ಬಿಡುಗಡೆ ಹೊಂದಿ ನಿಮ್ಮ ಕಡೆಗೆ ತಿರುಗಿಕೊಳ್ಳುವಂತೆ ಮಹಾಕೃಪೆಯನ್ನು ತೋರಿಸುವ ದೇವರಾದ ನಿಮ್ಮ ಕಡೆಗೆ ತಿರುಗಿಕೊಳ್ಳುವಂತೆ ಅನುಗ್ರಹಿಸಿರಿ ತಂದೆ. ನೂತನ ಉಲ್ಲಾಸ. ಹೌದು ಪ್ರಭುವೇ, ನಿಮ್ಮ ಆಶ್ರಯವೇ ನಮ್ಮ ಆನಂದ ಉಲ್ಲಾಸವಾಗಿದೆ ತಂದೆ. ನಿಮ್ಮ ವಾಕ್ಯ ಸಜೀವವಾಗಿದೆ, ಕ್ರಿಯೆ ಮಾಡುತ್ತದೆ, ಇಬ್ಬಾಯಿ ಕತ್ತಿಗಿಂತ ಹರಿತವಾಗಿದೆ. ಹೌದು ಪ್ರಭುವೇ, ಹೃದಯದ ಆಲೋಚನೆಗಳನ್ನು ತಿಳಿದುಕೊಳ್ಳುತ್ತದೆ, ಶುದ್ಧ ಮಾಡುತ್ತದೆ. ದೇಹದ ಪ್ರತಿಯೊಂದು ರಕ್ತ ಮಾಂಸ ಕಣದಲ್ಲಿ ತೂರಿ ಹೋಗಿ ಗುಣಪಡಿಸುತ್ತದೆ. ಹೌದು ಪ್ರಭುವೇ, ನೂತನ ಉಲ್ಲಾಸ ಎನ್ನುವ ಅಂಶದೊಳಗೆ ಕೇಳುವ ಪ್ರತಿಯೊಂದು ವಾಕ್ಯ ಭಾಗವು ನಮ್ಮ ಜೀವಿತದ ಪ್ರತಿಯೊಂದು ಭಾಗವನ್ನು ಶುದ್ಧೀಕರಿಸಿ, ಕ್ಷಮಿಸಿ, ಬೆಳಕಾದ ದೇವರೇ, ನಿಮ್ಮ ಬೆಳಕಿನ ಮಕ್ಕಳಾಗಿ ಕತ್ತಲೆ ಲೋಕದಲ್ಲಿ ಜಯ ಜೀವಿತ ಸಾಧಿಸುವಂತೆ, ನಿತ್ಯ ಜೀವಿತ ಸಾಧಿಸುವಂತೆ, ಸುರಕ್ಷಿತವಾದ ದೇವರೇ ನಿಮ್ಮ ಪ್ರಿಯಕುಮಾರ ರಾಜ್ಯಕ್ಕೆ ಸುರಕ್ಷಿತವಾಗಿ ಸೇರುವಂತೆ ಅನುಗ್ರಹಿಸಬೇಕೆಂದು, ಹೀಗೆ ದುಷ್ಟನೆಲ್ಲ ಅಗ್ನಿಬಾಣಗಳನ್ನು ಆರಿಸಲು ಈ ವಾಕ್ಯಭಾಗ ನಿಮ್ಮ ಮಕ್ಕಳಾದ ನಮ್ಮೆಲ್ಲರಿಗೆ ಸಹಾಯವಾಗಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ, ಸ್ತುತಿಸಿ ಬೇಡಿ ಹೊಂದಿದ್ದೇವೆ ಪರಲೋಕ ಸರ್ವಶಕ್ತ ತಂದೆ ದೇವರೇ. ಆಮೇನ್, ಆಮೇನ್. Thank you Jesus, praise to Jesus, <clears throat> worship you Jesus Christ, Holy Ghost fire. ಬನ್ನಿ ಪ್ರೇರೆ, ಈ ಸಮಯ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗಾಂಶ ನೂತನ ಉಲ್ಲಾಸ. ಹೌದು ಪ್ರೇರೆ, ಈ ನೂತನ ಉಲ್ಲಾಸ, New Enjoyment ಎನ್ನುವ ಅಂಶ ಧ್ಯಾನಿಸುವ ಮೊದಲು ನಾವೊಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ಸಿದ್ಧರಾಗೋಣ ಪ್ರೇರೆ. ಆ ಹಾಡು ಜೀವನ ರಾಗಗಳು, ಜೀವನದ ರಾಗಗಳು ಪ್ರೇರೆ. ನನ್ನೊಂದಿಗೆ ಕೂಡ ಏಕೀಭವಿಸಿ ಹಾಡಿರಿ ಪ್ರೇರೆ. ಆ ದೇವರಾತ್ಮನ, ದೇವರ ವಾಕ್ಯದ ಅಭಿಷೇಕ, ಆ ಒಂದು ಆತ್ಮಗಳ ಭಾರ, ಆತ್ಮವರ, ಆತ್ಮಫಲ ಪಡೆಯುವಂತೆ ದೇವರು ಈ ವಾಕ್ಯ ಭಾಗದ ಮೂಲಕ ನೂತನ ಉಲ್ಲಾಸ ಪಡೆಯುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೇನ್, ಆಮೇನ್. ನನ್ನ ವಿಮೋಚಕನೇ ಯೇಸುವೇ, ನಿನ್ನ ಜೀವನ ರಾಗದೋಳು ನಿನ್ನ ನಾಮವೇ ಪ್ರತಿಧ್ವನಿಸಿತು. ನಿನ್ನ ಜೀವನ ರಾಗದೋಳು ನಿನ್ನ ನಾಮವೇ ಪ್ರತಿಧ್ವನಿಸಿತು. ನನ್ನ ವಿಮೋಚಕನೇ ಯೇಸುವೇ, ನೀತಿವಂತನಾಗಿ ನನ್ನನ್ನು ಬದಲಿಸಿ, ನಿನ್ನ ಆತ್ಮದಿಂದ ನನ್ನ ತುಂಬಿದ್ದರಿಂದ, ನೀತಿವಂತನಾಗಿ ನನ್ನನ್ನು ಮಾರ್ಪಡಿಸಿ, ನಿನ್ನ ಆತ್ಮದಿಂದ ನಮ್ಮನ್ನು ತುಂಬಿದರಿಂದ, ನೀನು ತೋರಿದ ನಿನ್ನ ಕೃಪೆ ನಾ ಮರೆಯಲಾರೆನು. ಯೇಸಪ್ಪ, ನೀನು ತೋರಿದ ನಿನ್ನ ಕೃಪೆ ನಾ ಮರೆಯಲಾರೆನು. ನನ್ನ ವಿಮೋಚಕನೇ ಯೇಸಪ್ಪ, ನಿನ್ನ ಜೀವನ ರಾಗದೋಳು ನಿನ್ನ ನಾಮವೇ ಪ್ರತಿಧ್ವನಿಸಿತು. ನನ್ನ ವಿಮೋಚಕನೇ ಯೇಸುವೇ, ಜೀವವಾಕ್ಯವ ನನ್ನೊಳಗೆ ನಿಲ್ಲಿಸಿ, ಜೀವ ಮಾರ್ಗದೊಳು ನನ್ನ ನಡೆಸಿದ್ದರಿಂದ, ಜೀವವಾಕ್ಯವ ನಮ್ಮೊಳಗೆ ನಿಲ್ಲಿಸಿ, ಜೀವ ಮಾರ್ಗದೊಳು ನಮ್ಮ ನಡೆಸಿದ್ದರಿಂದ ಯೇಸುವೇ, ಜೀವಾಧಿಪತಿ ನಿನ್ನ ನಾ ಬಿಡಲಾರೇನು, ಜೀವದ ಅಧಿಪತಿ ನಿನ್ನನು ನಾ ಬಿಡಲಾರೇನು, ನನ್ನ ವಿಮೋಚಕನೇ ಯೇಸುವೇ, ನಿನ್ನ ಜೀವನ ರಾಗದೊಳು ನಿನ್ನ ನಾಮವೇ ಪ್ರತಿಧ್ವನಿಸಿತು, ನಿನ್ನ ಜೀವನ ರಾಗದೊಳು ನಿನ್ನ ನಾಮವೇ ಪ್ರತಿಧ್ವನಿಸಿತು, ನನ್ನ ವಿಮೋಚಕನೇ ಏಸಪ್ಪ. ಮಮತೆ ತೋರುವವರು ನನಗ್ಯಾರು ಇಲ್ಲವೆಂದು ನಿರಾಶೆಯ ಸೆರೆಯಿಂದ ನನ್ನ ಬಿಡಿಸಿದ್ದರಿಂದ ಕ್ರಿಸ್ತನೇ, ಮಮತೆ ತೋರುವವರು ನನಗ್ಯಾರು ಇಲ್ಲವೆಂದು ನಿರಾಶೆಯ ಸೆರೆಯಿಂದ ನಮ್ಮ ಬಿಡಿಸಿದ್ದರಿಂದ, ನಿನ್ನ ಸ್ತುತಿಸಲಾರದೆ ನಾನಿರಲಾರೇನು ಕ್ರಿಸ್ತೇಸಪ್ಪ, ನಿನ್ನನ್ನು ಸ್ತುತಿಸಲಾರದೆ ನಾನಿರಲಾರೇನು, ನನ್ನ ವಿಮೋಚಕನೇ ಏಸಪ್ಪ, ನಿನ್ನ ಜೀವನ ರಾಗದೊಳಗೆ ನಿನ್ನ ನಾಮವೇ ಪ್ರತಿಧ್ವನಿಸಿತು, ನಿನ್ನ ಜೀವನ ರಾಗದೊಳು ನಿನ್ನ ನಾಮವೇ ಪ್ರತಿಧ್ವನಿಸಿತು, ನನ್ನ ವಿಮೋಚಕನೇ ಯೇಸುವೇ. Hallelujah, hallelujah, hallelujah. Thank you Jesus. Praise to Jesus. Worship you Jesus Christ. Glory to the Father, Son, Holy Spirit. ಹೌದು ಪ್ರಿಯರೇ, ನಮ್ಮ ವಿಮೋಚಕನಾಗಿದ್ದಾನೆ ಯೇಸು ಕ್ರಿಸ್ತನು. ನಮ್ಮ ಯೇಸುವಿನ ಜೀವಿತವೆಲ್ಲ ಆತನ ಹೆಸರು ಪ್ರಖ್ಯಾತಿಗೆ ಬಂದಿತ್ತು ಪ್ರಿಯರೇ. ಎಲ್ಲಿ ಕೂಡ ಆ 3.5 ವರ್ಷದೊಳಗೆ 33.5 ವರ್ಷ ಜೀವಿಸಿದ, 30ನೇ ವರ್ಷದಲ್ಲಿ ದೀಕ್ಷಾ ಸ್ನಾನ ತೆಗೆದುಕೊಂಡ ನಂತರ 3.5 ವರ್ಷದಲ್ಲಿ ಆ ಪ್ರಪಂಚ ಭೂಲೋಕವನ್ನೇ ಒಂದು ಹಾಳೆಯಾಗಿ ಮಾಡಿ ಬರೆದರೆ, ಆ ಭೂಲೋಕವೇ ಪತ್ರಿಕೆಯಾಗಿ ಮಾಡಿದರೆ, ಯೇಸು ಕ್ರಿಸ್ತನು ಮಾಡಿದ ಕಾರ್ಯಗಳನ್ನು ಕುರಿತು ಬರೆಯುವುದಾದರೆ ಸಾಲುವುದಿಲ್ಲ ಎಂದು ಹೇಳಿದ್ದಾನೆ ಪ್ರಿಯರೇ ಒಬ್ಬ ಭಕ್ತನು. ಹೌದು, ಆ ಯೇಸುವಿನ ಶಿಷ್ಯ, ಆಪ್ತ ಶಿಷ್ಯ ಯೋಹಾನನು ಕೂಡ ಈ ಸುವಾರ್ತೆಯನ್ನು ಕೇಳಿ ಯೇಸುವೇ ದೇವಕುಮಾರನೆಂದು ನೀವು ವಿಶ್ವಾಸಿಸಿ ಜೀವೋದ್ಧಾರ, ನಿತ್ಯ ಜೀವ, ದೈವಿಕ ಜೀವ, ಸ್ವರ್ಗದಲ್ಲಿ ಸ್ಥಳ ಪಡೆಯಲೆಂದೇ ಇದನ್ನು ನಿಮಗೆ ತಿಳಿಸಲಾಗಿದೆ. ಯೇಸು ಮಾಡಿದ್ದು ಕಾರ್ಯಗಳು ಇನ್ನೂ ಎಷ್ಟೋ ಇವೆ, ಅದನ್ನು ಈ ಪುಸ್ತಕದಲ್ಲಿ ಅಥವಾ ಬರೆಯಲಾಗಿಲ್ಲ ಎಂದು ಹೇಳಿದ್ದಾನೆ ಪ್ರಿಯರೇ. ಹೌದು, ನಮ್ಮ ವಿಮೋಚಕನಾಗಿದ್ದಾನೆ ಪ್ರಿಯರೇ, ಇಡೀ ಮಾನವ ಕುಲದ ವಿಮೋಚಕ ಯೇಸು ಪ್ರಭು. ಆತನ ಜೀವನ ರಾಗದೊಳಗೆ ಆತನ ನಾಮ ಪ್ರತಿಧ್ವನಿಸಿತು ಪ್ರಿಯರೇ. ಎಲ್ಲಿ ಕೂಡ ಯೇಸು ಅಂದರೆ ಇಡೀ ಸುತ್ತಲ ಪ್ರದೇಶದಲ್ಲೆಲ್ಲ, ನಜರೇತಿನ ಸುತ್ತಮುತ್ತಲೆಲ್ಲ, ಗಲೀಲಾಯ, ದೆಕಪೋಲಿ, ಕಫೆರ್ನೌಮ್, ಬೆಥಸ್ದ, ಇನ್ನೂ ಅನೇಕ ಸ್ಥಳದಲ್ಲಿ, ಜೆರಿಕೋ, ಜೆರುಸಲೇಮ್ ಎಲ್ಲ ಕಡೆ ಯೇಸುವಿನ ನಾಮ ಪ್ರತಿಧ್ವನಿಸಿತು ಪ್ರಿಯರೇ. ನೀತಿವಂತನಾಗಿ ಆತನಲ್ಲಿ ವಿಶ್ವಾಸ ಇಟ್ಟವರನ್ನು ತೀರಿಸಿದ್ದಾನೆ ಪ್ರಿಯರೇ, ಮಾಡಿದ್ದಾನೆ. ಯೇಸುವಿನಲ್ಲಿ ವಿಶ್ವಾಸ ಇಟ್ಟವರನ್ನು ಯೇಸು ತನ್ನ ಆತ್ಮದಿಂದ ತುಂಬಿಸಿದ್ದಾನೆ. ಮತ್ತು ಆ ಆತ್ಮದಿಂದ ನಾವು ಪ್ರಭು ತೋರಿದ ಕೃಪೆಯನ್ನು ಮರೆಯಲಾರೆವು ಪ್ರಿಯರೇ. ಹೀಗೆ ಜೀವವಾಕ್ಯವನ್ನು ನಮ್ಮೊಳಗೆ ನಿಲ್ಲಿಸಿದ್ದಾನೆ. ಜೀವ ಮಾರ್ಗದೊಳಗೆ ನಮ್ಮನ್ನು ನಡೆಸುತ್ತಾನೆ. ಜೀವಾಧಿಪತಿಯಾದ ಯೇಸುವನ್ನು ನಾವು ಬಿಡದಂತೆ ತನ್ನ ಆತ್ಮದಿಂದ ನಡೆಸುತ್ತಾನೆ ಪ್ರಿಯರೇ. ಹೌದು, ಮಮತೆ ತೋರುವವರು ಯಾರೂ ಇಲ್ಲವೆಂದು ಆ ಕಷ್ಟದಲ್ಲಿರುವವರನ್ನು ಕೂಡ, ನಿರಾಶೆಯ ಸೆರೆಯಲ್ಲಿ ಇದ್ದವರನ್ನು ಕೂಡ ಬಿಡಿಸಿ ಯೇಸು ತನ್ನ ಆತ್ಮದಿಂದ ತುಂಬಿ ತನ್ನ ವಾಕ್ಯವನ್ನು ಅವರಲ್ಲಿ ನಿಲ್ಲಿಸಿ ತನ್ನ ನಾಮಶಕ್ತಿಯಿಂದ ನೀತಿವಂತರಾಗಿ ತೀರಿಸಿ ಜೀವಾಧಿಪತಿಯಾಗಿ ತನ್ನ ಜೀವಾತ್ಮವನ್ನು ತುಂಬಿ ಮಮತೆ ತೋರಿಸಿ ನಿರಾಶೆಯಿಂದ ಸೆರೆಯಿಂದ ಬಿಡಿಸಿ ಸ್ತುತಿಸುವಂತೆ ಮಾಡಿದ್ದಾನೆ ಪ್ರಿಯರೇ. ಹೌದು, ಜಕ್ಕಾಯನನ್ನು ಬಿಡಿಸಿದ. ಆತನನ್ನು ಪಾಪಿ ಪಾಪಿ ಅಂತಿದ್ದರು ಜನ. ಒಂದೇ ಕ್ಷಣದಲ್ಲಿ ಆತನ ಮನೆಗೆ ದರ್ಶನ ಕೊಟ್ಟು, ಈತನು ಅಬ್ರಾಹ್ಮನ ವಂಶದವನು, ಇಂದು ಈ ಮನೆಗೆ ರಕ್ಷಣೆಯಾಯಿತು, ಈತನು ಅಬ್ರಾಹ್ಮನ ವಂಶದವನು ಅಂತ ಹೇಳ್ತಾನೆ ಪ್ರಿಯರೇ. ಮತ್ತು ಆ ಪ್ರಾರ್ಥನಾ ಮಂದಿರದಲ್ಲಿ 18 ವರ್ಷಗಳಿಂದ ಮೈ ಬಗ್ಗಿದ, ಅಂದರೆ ಗೂನಿ ಸ್ತ್ರೀಯನ್ನು, ನಡು ಬಗ್ಗಿದ ಸ್ತ್ರೀಯನ್ನು ಮುಟ್ಟಿ, ಅಮ್ಮ ನಿನ್ನ ವ್ಯಾಧಿಯಿಂದ ಸ್ವಸ್ಥವಾಗು ಎಂದು ಹೇಳಿದಾಗ ಆಕೆ ಬೆನ್ನು ನೆಟ್ಟಗಾಯಿತು ಪ್ರೇರೆ. ಗೂನಿ ಪರಿಸ್ಥಿತಿ, ರೋಗ ಹೋಯಿತು. ಸೈತಾನನು ಆಕೆಯನ್ನು ಕಟ್ಟಿ ಹಾಕಿದ್ದ 18 ವರ್ಷಗಳಿಂದ. ಹೌದು ಪ್ರೇರೆ, ಯೇಸು ಬಿಡಿಸಿದ ಸೈತಾನನ ಆ ಒಂದು ಬಂಧನದಿಂದ, ಸೆರೆಯಿಂದ ಮಮತೆ ತೋರಿಸಿ, ಹೌದು, ಆಕೆ ದೇವರನ್ನು ಕೊಂಡಾಡಿದಳು ಪ್ರೇರೆ. ಹೀಗೆ ಆ ಸಮಾರ್ಯ ಸ್ತ್ರೀಗೂ ಕೂಡ ಆಕೆ ಮಾಡಿದ ಕಾರ್ಯ ಎಲ್ಲ ತಿಳಿಸಿ ಆಕೆಯನ್ನು ಸುವಾರ್ತಿಗಳನ್ನಾಗಿ, ನೀತಿವಂತಳನ್ನಾಗಿ ಮಾರ್ಪಡಿಸಿದ ಪ್ರೇರೆ. ಹೀಗೆ ಪ್ರಭು ತೋರಿದ ಕೃಪೆಯನ್ನು ಆಕೆ ಮರೆಯಲಿಲ್ಲ, ಹಾಗೂ ಜಕ್ಕಾಯನು ಕೂಡ ಮರೆಯಲಿಲ್ಲ ಪ್ರೇರೆ. ಜೀವ ಮಾರ್ಗದಲ್ಲಿ ನಡೆಯಬೇಕೆಂದೇ ಆತನು ತಾನು ಮಾಡಿದ, ಯೇಸು ಜಕ್ಕಾಯನ ಮನೆ ಪ್ರವೇಶಿಸುತ್ತಲೇ ಜಕ್ಕಾಯನು ಮನ ಪರಿವರ್ತನೆ ಹೊಂದಿದಾತನಾಗಿ, ನಾನು ಆ ಜನರಿಗೆ, ನಾನು ಯಾರಿಗಾದರೂ ಅನ್ಯಾಯವಾಗಿ ತೆಗೆದುಕೊಂಡಿರುವುದಾದರೆ ಹಣ 1 ರೂಪಾಯಿಗೆ 4ರಷ್ಟು ಹಿಂದಕ್ಕೆ ಕೊಡುತ್ತೇನೆಂದು, ಅರ್ಧ ಭಾಗವನ್ನು ಬಡವರಿಗೆ ಹಂಚಿಬಿಡುತ್ತೇನೆಂದು ಆತನು ಜೀವಾಧಿಪತಿಯ ಮೂಲಕ ನೂತನ ಜೀವ ಹೊಂದಿ ಈ ದುಷ್ಟಲೋಕದ ಜ್ಞಾನದಿಂದ, ಆ ಕಠಿಣ ಜ್ಞಾನದಿಂದ, ಸೈತಾನನ ದೆವ್ವಗಳಿಗೆ ಸಂಬಂಧಪಟ್ಟ ಜ್ಞಾನದಿಂದ, ನರಕಕ್ಕೆ ತೆಗೆದುಕೊಂಡು ಹೋಗುವ ಜ್ಞಾನದಿಂದ ಬಿಡುಗಡೆ ಹೊಂದಿದನು ಪ್ರಿಯರೇ. ಕಾರಣ ವಾಕ್ಯವಾದ ಜೀವವಾಕ್ಯವಾದ ಯೇಸು ಆತನ ಮನೆಯಲ್ಲಿ ಪ್ರವೇಶಿಸಿದ, ಅಷ್ಟೇ ಅಲ್ಲ, ಆತನ ಹೃದಯದೊಳಗೆ ಪ್ರವೇಶಿಸಿದ ಪ್ರೇರೆ. ಹೀಗೆ ಅನೇಕರಿಗೆ ಮಮತೆ ತೋರಿಸಿದ ಪ್ರೇರೆ. ಇಂದಿಗೂ ಕೂಡ ಜೀವವಾಕ್ಯ ಮಾತನಾಡುತ್ತಿದೆ ಪವಿತ್ರ ಗ್ರಂಥದ ಮೂಲಕ. ಅನೇಕ ಮರಣ ಭಯಗಳಿಂದ, ಆರ್ಥಿಕ ಸಮಸ್ಯೆಗಳಿಂದ, ಅನೇಕ ಅವಮಾನ, ಚಿಂತೆ, ದುಃಖಗಳಿಂದ, ಹೇಳಿಕೊಳ್ಳಲಾರದ ಹೋರಾಟದ ಬಂಧನವುಳ, ಸೈತಾನನ ಬಂಧನವುಳ ಜೀವಿತಗಳಿಂದ ಯೇಸು ಬಿಡಿಸುತ್ತಾನೆ ಪ್ರೇರೆ. ಆತನ್ನು ಸ್ತುತಿಸೋಣ. ಆ ನೂತನ ಉಲ್ಲಾಸವಾಗಿ ನಮ್ಮ ಜೀವಿತವನ್ನು ಮಾರ್ಪಡಿಸುತ್ತಾನೆ ಒಳ್ಳೆಯ ಕುರುಬನು. ಬನ್ನಿ ಪ್ರಿಯರೇ, ಈ ದಿನ ನಾವು ಆರಿಸಿಕೊಂಡ ವಾಕ್ಯ ಭಾಗ ಅಂಶ ನೂತನ ಉಲ್ಲಾಸ, New Enjoyment. ನಾವು ಈ ವಾಕ್ಯ ಭಾಗದಲ್ಲಿ ನೋಡೋದಾದರೆ ಯೋಹಾನನ ಸುವಾರ್ತೆ 10ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಓದುತ್ತೇವೆ. John Gospel chapter 10 verse 10th word. ಇಲ್ಲಿ ಓದುವುದಾದರೆ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ. ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ, ಮತ್ತೆ ಹೊರತು ಯಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ, ಅಂದರೆ ಕುರಿಗಳಿಗೆ, ಜೀವವಿರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೆನು. ಹೌದು ಪ್ರಿಯರೇ, ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ, ಕಳ್ಳನು ಅಂದರೆ ಸೈತಾನನು ಕದ್ದುಕೊಳ್ಳುವುದಕ್ಕೆ ಬರುತ್ತಾನೆ. ಅಂದರೆ ನಮ್ಮ ಮೇಲೆ ಇರುವ ದೇವರ ಆಶೀರ್ವಾದ ಅಥವಾ ದೇವರ ವಾಕ್ಯ ನಮ್ಮ ಹೃದಯಗಳಲ್ಲಿ ನೆಲೆಗೊಳ್ಳದಂತೆ, ವಾಕ್ಯಗಳನ್ನು ಕೇಳದಂತೆ, ಕೇಳಿದ್ದನ್ನು ಪಾಲಿಸದಂತೆ ನಮ್ಮನ್ನು ದೇವರ ವಾಕ್ಯದಿಂದ ದೂರ ಮಾಡಲು, ದೇವರ ವಾಕ್ಯ ಕದ್ದುಕೊಳ್ಳಲು ಬರುತ್ತಾನೆ ಪ್ರೇರೆ. ಹಾಗೂ ಕೊಯ್ಯುವುದಕ್ಕೂ ಬರುತ್ತಾನೆ. ಅಂದರೆ ನಮ್ಮ ಜೀವನ ಅನೇಕ ಸಮಸ್ಯೆಗಳಿಗೆ ಹಾಗೂ ಅಪಾಯಕ್ಕೆ, ಕೇಡಿಗೆ ಗುರಿ ಮಾಡಲು ಬರುತ್ತಾನೆ, ಹಾಳು ಮಾಡಲು ಬರುತ್ತಾನೆ, ಸಾಯಿಸಲು. ಮತ್ತು ನಾವು ಯೇಸುವನ್ನು ನಂಬದೆ ಸಾಯುವಂತೆ ಮಾಡಲು, ಇನ್ನೂ ರಕ್ಷಣೆ ಆಗದೆ ದೇವರಿಂದ ದೂರ ಮಾಡಲು, ನರಕಕ್ಕೆ ತೆಗೆದುಕೊಂಡು ಹೋಗಲು, ಹಾಳು ಮಾಡಲು ಬರುತ್ತಾನೆ ಪ್ರೇರೆ. ಆದರೆ ಯೇಸು ಕ್ರಿಸ್ತನಾದರೂ ಬರುತ್ತಾನೆ. ಯಾಕೆ? ಸಮೃದ್ಧಿ ಜೀವ ನೀಡಲು. ಹೌದು, ಕುರಿಗಳಿಗೆ ಜೀವ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರಬೇಕೆಂತಲೂ ಬಂದೆನು. ಹೌದು ಪ್ರೇರೆ, ಯೇಸು ಕ್ರಿಸ್ತನ 2000 ವರ್ಷ ಕೆಳಗಡೆ ಬಂದಿದ್ದಾನೆ ಪ್ರೇರೆ. ಇದಕ್ಕೆ ಮೊದಲೇ ಸೈತಾನನು ಯೇಸುವಿಗಿಂತ 4000 ವರ್ಷ ಕೆಳಗೆ ಇದ್ದನು. ಆತನು ಯೇಸುವಿಗಿಂತ ಮೊದಲೇ 4000 ವರ್ಷಗಳಿಂದಲೇ ಮಾನವ ಜನಾಂಗ ಉಂಟಾದಂದಿನಿಂದ ಆತನು ಪ್ರಥಮ ಸ್ತ್ರೀ ಪುರುಷರಲ್ಲಿ ಸಂದೇಹ ಉಂಟು ಮಾಡುತ್ತಾ, ಇದು ನಿಜವೇ, ದೇವರು ಹೇಳಿದ್ದು ನಿಜವಾ, ನೀವು ಹಣ್ಣನ್ನು ತಿಂದರೆ ಶಾಶ್ವತವಾಗಿ ಜೀವಿಸ್ತೀರಾ, ಮತ್ತು ಈ ಹಣ್ಣನ್ನು ತಿಂದರೆ ಒಳ್ಳೆಯ ಜ್ಞಾನ, ಕೆಟ್ಟದ್ರ ಜ್ಞಾನ ಅರಿವು ಉಂಟಾಗುತ್ತದೆ ಎಂದು ಅವರನ್ನು ಸಂದೇಹಕ್ಕೆ ಒಳಪಡಿಸಿ ದೇವರಂತೆ ಆಗುತ್ತೀರೆಂದು ಆ ಮೋಸ ಮಾಡೋದ್ರ ಮೂಲಕ ಅವರನ್ನು ದೇವರಿಗೆ ಅವಿಧೇಯರನ್ನಾಗಿ, ದೇವರ ಆಜ್ಞೆ ಮೀರಿ ಪಾಪ ಮಾಡಿದವರನ್ನಾಗಿ, ದೇವರ ಮಹಿಮಾ ವಸ್ತ್ರ ಕಳೆದುಕೊಂಡವರನ್ನಾಗಿ, ದೇವರ ಮಕ್ಕಳ ಪದವಿ ಕಳೆದುಕೊಂಡವರನ್ನಾಗಿ, ದೇವರ ಸುಂದರವಾದ ಏದೇನ್ ತೋಟದಿಂದ ಹೊರ ಹಾಕಲ್ಪಟ್ಟವರಾಗಿ ಕಷ್ಟಪಡುತ್ತಾ, ಬೆಳೆಯನ್ನು ಬೆಳೆಯುತ್ತಾ, ಬೆವರಿಡುತ್ತಾ ಕಾಳನ್ನು ಸಂಪಾದಿಸುವವರಾದರೂ ಪ್ರೇರೆ. ಇಂದಿನವರೆಗೂ ಅದು ಮುಂದುವರೆದಿದೆ. ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಇಡದವರ ಜೀವಿತದಲ್ಲಿ ಆ ಪಾಪದಿಂದ, ಆ ಕಷ್ಟದಿಂದ, ಆ ಮರಣ, ಅನೇಕ ಹಣದಾಸೆ, ಶರೀರದಾಸೆ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬ, ಒಬ್ಬರಿಗೊಬ್ಬರು ಒಡೆದು ಕೊಂದು ಹಾಕುವುದು. ಮೊದಲನೇ ಸ್ತ್ರೀ ಪುರುಷರ ಆ ಮಕ್ಕಳು ಹಬೆಲ, ಕಾಯಿನ. ಹಬೆಲನು ಚಿಕ್ಕ ಮಗ, ಕಾಯಿನ ದೊಡ್ಡ ಮಗ. ಕಾಯಿನನು ಕಾಣಿಕೆ ದೇವರು ಸ್ವೀಕರಿಸಲಿಲ್ಲ, ಅಂದರೆ ಬಲಿ ಪ್ರಾರ್ಥನೆ. ಹೆಬೆಲನ ಬಲಿ ಕಾಣಿಕೆ ಅಥವಾ ಪ್ರಾರ್ಥನೆ ದೇವರು ಸ್ವೀಕರಿಸಿದ ಆ ಸುಗಂಧ ವಾಸನೆ. ಹೆಬೆಲನು ಕುರಿಮರಿಯನ್ನು ದೇವರಿಗೆ ಹೋಮವಾಗಿ ಸುಟ್ಟು ಅರ್ಪಿಸಿದನು. ದೇವರ ಆ ವಾಸನೆಯನ್ನು ಸ್ವೀಕರಿಸಿದ. ಕಾಯಿನನು ತನ್ನ ಬೆಳೆಗಳಲ್ಲಿ ಕೆಲವೊಂದನ್ನು ತಂದುಕೊಟ್ಟನು, ಅಂದರೆ ಶ್ರೇಷ್ಠವಾದವು ತಂದುಕೊಟ್ಟನಂತಿಲ್ಲ. ಕಾಯಿನನ ಅರ್ಪಣೆ ದೇವರಿಗೆ ಇಷ್ಟ ಆಗಲಿಲ್ಲ, ಹೆಬೆಲನ ಅರ್ಪಣೆ ಇಷ್ಟ ಆಯಿತು. ಆದ್ದರಿಂದ ದೇವರು ನನ್ನ ಅರ್ಪಣೆ ಸ್ವೀಕರಿಸಲಿಲ್ಲ, ನನ್ನ ತಮ್ಮನ ಆದ ಹೆಬೆಲನ ಅರ್ಪಣೆ ಸ್ವೀಕರಿಸಿದನೆಂದು ತಮ್ಮನ ಮೇಲೆ ಕೋಪಗೊಂಡು ತಮ್ಮನನ್ನು ಅಡವಿಗೆ ಹೋಗೋಣ ಬಾ ಎಂದು ಹೇಳಿ ಕರೆದುಕೊಂಡೋಗಿ ಆತನ ಮೇಲೆ ಬಿದ್ದು ಕಲ್ಲು ತೆಗೆದುಕೊಂಡು ತಲೆ ಮೇಲೆ ಹಾಕಿ ಅಥವಾ ಸಾಯಿಸಿಬಿಟ್ಟ ಪ್ರಿಯರೇ. ಮೊದಲನೇದಾಗಿ ಸೈತಾನನಿಂದ ಪ್ರೇರಿತ ಆದ ಆ ಮೊದಲನೇ ಸ್ತ್ರೀ ಪುರುಷ ಮಗ ಪ್ರಿಯರೇ. ಆ ತಮ್ಮನನ್ನು ಕೊಂದು ಬಂದ ಮೇಲೆ ದೇವರು ಆತನೊಂದಿಗೆ ಮಾತನಾಡುತ್ತಾನೆ, ಕಾಯಿನನೇ ನಿನ್ನ ತಮ್ಮನೆಲ್ಲಿ ಎಂದು. ಅದು ಪ್ರಿಯರೇ, ನಾವು ಆದಿಕಾಂಡ ಗ್ರಂಥ 4ನೇ ಅಧ್ಯಾಯ ಭಾಗದಲ್ಲಿ ಓದುತ್ತೇವೆ. ಜೆನೆಸಿಸ್ ಚಾಪ್ಟರ್ 4 ಇಲ್ಲಿ ನೋಡುತ್ತೇವೆ ಪ್ರಿಯರೇ, ಕಾಯಿನನು ತಮ್ಮನನ್ನು ಕೊಂದದ್ದು. ಇಲ್ಲಿ ದೇವರು ಕೇಳುತ್ತಾನೆ ಪ್ರಿಯರೇ, ಕಾಯಿನನೇ ನಿನ್ನ ತಮ್ಮನೆಲ್ಲಿ ಎಂದು ಕೇಳುತ್ತಾನೆ. ಅದಕ್ಕೆ ಕಾಯಿನನು ಹೇಳ್ತಾನೆ ಪ್ರಿಯರೇ, ನಾನು ನನ್ನ ತಮ್ಮನಿಗೆ ಕಾವಲುಗಾರನೇನು ಎಂದಾಗ, ನೀನು ಮಾಡಿದ್ದೇನು? ಭೂಮಿಯ ಅಧೋಭಾಗದಿಂದ ನಿನ್ನ ತಮ್ಮನ ರಕ್ತ ನನಗೆ ಮೊರೆಯಿಡುತ್ತಿದೆ, ನೀನು ಏನು ಮಾಡಿದಿ? 4ನೇ ಅಧ್ಯಾಯ, Genesis chapter 4 verse 10th word, ಆದಿಕಾಂಡ 4ನೇ ಅಧ್ಯಾಯ 10ನೇ ವಾಕ್ಯ. ನೀನು ಏನು ಮಾಡಿದಿ? ನಿನ್ನ ತಮ್ಮನ ರಕ್ತವು ಭೂಮಿಯ ಕಡೆಯಿಂದ ನನ್ನನ್ನು ಕೂಗುತ್ತದೆ, ಕೇಳು. 11ನೇ ವಾಕ್ಯ, ನೀನು ಸುರಿಸಿದ ನಿನ್ನ ತಮ್ಮನ ರಕ್ತವನ್ನು ಕುಡಿದ ಈ ಭೂಮಿಯನ್ನು ಬಿಟ್ಟು ಹೋಗಬೇಕೆಂದು ನಿನಗೆ ಶಾಪ ಬಂತು. ಈ ಭೂಮಿಯನ್ನು ನೀನು ಬಿಟ್ಟು ಹೋಗಬೇಕೆಂದು ನಿನಗೆ ಶಾಪ ಬಂತು. ನೀನು ಭೂಮಿಯನ್ನು ವ್ಯವಸಾಯ ಮಾಡಿದರೂ ಇದು ಇನ್ನು ಮುಂದೆ ನಿನಗೆ ಫಲಿಸುವುದಿಲ್ಲ. ನೀನು ಭೂಲೋಕದಲ್ಲಿ ಅಲೆಯುವವನು ದೇಶಭ್ರಷ್ಟನೂ ಆಗಿರುವೆ ಅಂದನು. 13ನೇ ವಾಕ್ಯ, ಕಾಯಿನನು ಯೆಹೋವನಿಗೆ ದೇವರಿಗೆ, ನನ್ನ ಅಪರಾಧ ಫಲ ತಾಳಕೂಡದಷ್ಟಾಗಿದೆ, ನೀನು ಈ ಹೊತ್ತು ನನ್ನನ್ನು ಸ್ವದೇಶದಿಂದ ಹೊರಡಿಸುತ್ತೀಯಲ್ಲ, ನಿನ್ನ ಸಾನ್ನಿಧ್ಯವು ತಪ್ಪಿತು, ನಾನು ಲೋಕದಲ್ಲಿ ಅಲೆಯುವವನು ದೇಶಭ್ರಷ್ಟನೂ ಆಗಬೇಕಾಯಿತು, ಇದಲ್ಲದೆ ನನ್ನನ್ನು ಕಂಡವರು ಕೊಲ್ಲುವರು ಎಂದು ಹೇಳಿದನು. ಅದಕ್ಕೆ ದೇವರಾದ ಯೆಹೋವನು, ಕಾಯಿನನ ಪ್ರಾಣವನ್ನು ತೆಗೆದವನಿಗೆ 7ರಷ್ಟು ಪ್ರತಿದಂಡನೆಯಾಗುವುದು ಎಂದು ಹೇಳಿ ಅವನನ್ನು ಕಂಡವರು ಕೊಲ್ಲಕೂಡದಂತೆ ಅವನ ಮೇಲೆ ಒಂದು ಗುರುತಿಟ್ಟನು. ಕಾಯಿನನು ದೇವರಾದ ಯೆಹೋವನ ಸನ್ನಿಧಾನದಿಂದ ಹೊರಟು ಹೋಗಿ ನೋದು ಎಂಬ ದೇಶದಲ್ಲಿ ವಾಸಿಸಿದನು. ಅದು ಏದೇನು ಸೀಮೆಗೆ ಮೂಡಲಲ್ಲಿರುವುದು. ಅದು ಪ್ರಿಯರೇ, ಹೀಗೆ ಅವರು ತಂದೆ ತಾಯಿ ಮೊದಲನೇದಾಗಿ ಸರ್ಪದ ಮಾತು, ಅಂದರೆ ಸೈತಾನನು ದೇವರಿಗೆ ವಿರುದ್ಧವಾಗಿ ದೇವರಾಗಬೇಕೆಂದು ಪರಲೋಕದಿಂದ ತಳ್ಳಲ್ಪಟ್ಟು ಏದೇನ್ ತೋಟದಲ್ಲಿರುವ ಒಂದು ಕುತಂತ್ರ ಪ್ರಾಣಿಯಾದ ಸರ್ಪದಲ್ಲಿ ಹೊಕ್ಕು ಆ ಸರ್ಪದ ಮುಖಾಂತರ ಮಾತನಾಡಿ ಮೊದಲನೇ ಸ್ತ್ರೀ ಪುರುಷರನ್ನು ವಂಚಿಸಿ ಮೋಸಪಡಿಸಿ ಹಣ್ಣು ತಿನ್ನುವಂತೆ ಮಾಡಿ ಅವರಿಗೆ ಕಣ್ಣು ತೆರೆಯಿಸಿ, ಅಂದರೆ ಪಾಪದ ಕಣ್ಣು, ಒಳ್ಳೆಯ ಕೆಟ್ಟದರ ಅರಿವು, ಬೆತ್ತಲೆಯಾಗಿದ್ದೇವೆ ದೇಹದಲ್ಲಿ ಎನ್ನುವ ಅರಿವು, ಅವರಿಗೆ ದೇವರು ಹೊರಗಟ್ಟಿದ ಮೇಲೆ ಆ ಏದೆನ್ ತೋಟದಿಂದ ಅಲ್ಲಿ ಎಲ್ಲ ಹಣ್ಣಿನ ಮರ ತಿನ್ನಬಹುದಾಗಿತ್ತು. ಏದೆನ್ ತೋಟದಲ್ಲಿ ಅವರು ಶಾಶ್ವತವಾಗಿ ಜೀವಿಸಲೆಂದೇ ಆ ಹಣ್ಣಿನ ಮರಗಳನ್ನು ದೇವರು ಅವರಿಗಾಗಿ ನಿರ್ಮಿಸಿದ್ದನು, ಹಾಕಿದ್ದನು. ಆ ತೋಟದ ಮಧ್ಯದಲ್ಲಿ ಒಳ್ಳೆಯದರ ಕೆಟ್ಟದರ ಪಾಪದ ಅರಿವನ್ನು ಹುಟ್ಟಿಸುವ ಆ ಮರವನ್ನು ಹಾಕಿದ್ದನು ದೇವರು. ಅದನ್ನು ತಿನ್ನಬಾರದು, ಮುಟ್ಟಬಾರದು ಎಂದು ಹೇಳಿರ್ತಾನೆ ಪ್ರಿಯರೇ. ಇವರು ಸರ್ಪದ ಮೋಸದ ವಂಚನೆಗೆ, ಮಾತುಗಳಿಗೆ ವಂಚಿತರಾದರು, ಪಾಪ ಮಾಡಿದರು ದೇವರಿಗೆ ವಿರುದ್ಧವಾಗಿ. ದೇವರು ಅವರನ್ನು ಏದೇನ್ ತೋಟ, ಸುಂದರವಾದ ತೋಟದಿಂದ ಶಾಶ್ವತವಾಗಿ ಜೀವಿಸುವ ಆ ಮರಗಳನ್ನು ತಿನ್ನಬಾರದು, ಇನ್ನು ಮೇಲೆ ಇವರು ನಮ್ಮಲ್ಲಿ ಒಬ್ಬರಂತಾಗಬಾರದೆಂದು ದೇವರು ಆ ಶಾಶ್ವತದ ಹಣ್ಣುಗಳನ್ನು ಮುಟ್ಟದಂತೆ, ಆ ನಿತ್ಯ ಜೀವ ಹಣ್ಣುಗಳನ್ನು ತಿನ್ನದಂತೆ ಆ ಏದೇನ್ ತೋಟದಿಂದ ಹೊರಗಡೆ ಹಾಕುತ್ತಾನೆ ಪ್ರೇರೆ. ಅವರು ಕಷ್ಟಪಟ್ಟು ಬೆವರಿಡುತ್ತಾ ಹೊಲ ವ್ಯವಸಾಯ ಮಾಡಿದರೆ ಪ್ರೇರೆ, ಅವರಿಗೆ ಗಂಡು ಮಕ್ಕಳು ಇಬ್ಬರು ಹುಟ್ಟುತ್ತಾರೆ. ಈಗ ತಾನೇ ಓದಿಕೊಂಡೆವು, ಹೆಬೆಲ ಸಣ್ಣ ಮಗ, ಕಾಯಿನ ದೊಡ್ಡ ಮಗ. ಕಾಯಿನನ್ನು ತಮ್ಮನನ್ನು ಕೊಂದ ನಂತರ ದೇವರು ಹೀಗೆ ಶಿಕ್ಷಿಸುತ್ತಾನೆ, ನಿನಗೆ ಪ್ರತಿದಂಡನೆ 7ರಷ್ಟಾಗುವುದು, ನಿನ್ನನ್ನು ಕಂಡವರು ಕೊಲ್ಲುವರು, ಕೊಲ್ಲಕೂಡದಂತೆ, ನಿನ್ನನ್ನು ಕಂಡವರು ಕೊಲ್ಲಕೂಡದಂತೆ ಅವನ ಮೇಲೆ ಒಂದು ಗುರುತಿಟ್ಟನು ಪ್ರೇರೆ. ಹೀಗೆ ದೇವರ ಸನ್ನಿಧಾನದಿಂದ ಹೊರಟು ನೋದು ಎಂಬ ದೇಶದಲ್ಲಿ ವಾಸಿಸುತ್ತಾನೆ ಹೋಗಿ, ಅದು ಏದೇನ್ ಸೀಮೆಗೆ ಮೂಡಲಲ್ಲಿರುವುದು. ಅಂದರೆ ಅವರು ಏದೇನ್ ತೋಟದಿಂದ ಹೊರಗಡೆ ದೇವರು ಹಾಕಿದ ನಂತರ ಸುತ್ತಮುತ್ತಲಲ್ಲೇ ಜೀವಿಸಿದರು ಪ್ರೇರೆ. ಆದರೆ ಏದೇನ್ ತೋಟದ ಒಳಗಡೆ ಹೋಗದಂತೆ ದೇವರು ಒಂದು ದಗದಗಿಸುವ, ನಾವು 3ನೇ ಅಧ್ಯಾಯ, ಆದಿಕಾಂಡ 3ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇರೆ. Genesis chapter 3 verse 24. ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಆತನು ಏದೇನ್ ವನದ ಪೂರ್ವ ದಿಕ್ಕಿನಲ್ಲಿ ಕೆರೂಬಿಯರನ್ನು ದಗದಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಇರಿಸಿದನು. ಹೌದು ಪ್ರೇರೆ, ಒಳಗಡೆ ಪ್ರವೇಶವಾಗದಂತೆ ಕೆರೂಬಿಯರನ್ನು ದಗದಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಇಟ್ಟಿದ್ದನು ಪ್ರೇರೆ. ಕಾರಣ ಸುತ್ತಮುತ್ತಲಲ್ಲಿ ವಾಸಿಸಿದ್ದರು. ಹೀಗೆ ಮೊದಲನೆಯದಾಗಿ ದೇವರ ಕೊಟ್ಟ ಸ್ವಾತಂತ್ರ್ಯದಿಂದ ವಂಚಿತರಾದರು ಪ್ರೇರೆ, ಕುತಂತ್ರ ಸರ್ಪದಿಂದ, ಸೈತಾನ ಪ್ರೇರೆ. ಇವತ್ತಿಗೂ ಕೂಡ ಈ ಲೋಕವನ್ನು ಮೋಸಗೊಳಿಸುತ್ತಿರುವುದು ಸರ್ಪ ಪ್ರೇರೆ, ಸೈತಾನ. ಸೈತಾನನೆಂತಲೂ, ಘಟಸರ್ಪ ಎಂತಲೂ, ಅಬದ್ದೋನೆಂತಲೂ, ಅಪೋಲೋನು ಎಂತಲೂ, ಇನ್ನೂ ಅನೇಕ ಸುಳ್ಳುಗಾರ ಎಂತಲೂ, ನರಹತ್ಯೆಗಾರ ಎಂತಲೂ, ಇನ್ನು ಅನೇಕ ಹೆಸರುಳ್ಳವನಾಗಿದ್ದಾನೆ ಪ್ರಿಯರೇ. ಅವನೇ ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ತಾವುದಕ್ಕೂ ಬರುವುದಿಲ್ಲ ಎಂದು ಯೇಸು ಹೇಳಿದ್ದು. ಆದರೆ ಯೇಸು ಹೇಳ್ತಾನೆ, ನಾನಾದರೂ ನನ್ನಲ್ಲಿ ವಿಶ್ವಾಸ ಇಡುವ ದೇವರ ಮಕ್ಕಳಿಗೆ, ದೇವರ ಕುರಿಗಳಿಗೆ ಜೀವ ಇರಬೇಕೆಂತಲೂ, ಸ್ವರ್ಗದ ಜೀವ ಇರಬೇಕೆಂತಲೂ, ಅದು ಸಮೃದ್ಧಿಯಾಗಿರಬೇಕೆಂತಲೂ ಬಂದಿದ್ದೇನೆ ಎಂದು ಹೇಳಿದ್ದಾನೆ ಪ್ರೇರೆ. ಹೌದು, ಯೇಸುವಿನ ವಿಶ್ವಾಸವನ್ನು ಪ್ರೇರೆ. ಕಳ್ಳ, ಕೊಲೆಗಾರನಾದ, ನಾಶ ಮಾಡುವವನಾದ ಸೈತಾನ್ನಿಂದ ನಾವು ಸಮೃದ್ಧಿ ಜೀವ ನೀಡುವ ಯೇಸುವಿನ ಬಳಿಗೆ ಬರೋಣ ಪ್ರೇರೆ, ಅವನಿಂದ ಬಿಡುಗಡೆ ಹೊಂದಿ. ಹೌದು ಪ್ರೇರೆ, ಒಂದು ವೇಳೆ ಯೇಸುವಿನ ವಿಶ್ವಾಸ ಇಟ್ಟರೂ ಕೂಡ ಅವನು ಎದುರುಗೊಳ್ಳಬಹುದು ಕಳ್ಳತನ ಮಾಡಲು. ಆದರೆ ಯೇಸು ಬಿಡುವುದಿಲ್ಲ. ಕೊಯ್ಯುವುದಕ್ಕೆ ಪ್ರಯತ್ನ ಮಾಡುತ್ತಾನೆ ನಮ್ಮ ಜೀವಿತದ ಅನೇಕ ಭಾಗಗಳನ್ನು. ಆದರೆ ಯೇಸು ಸಮೃದ್ಧಿ ಜೀವದಿಂದ ರಕ್ಷಿಸ್ತಾನೆ. ನಾಶ ಮಾಡುವುದಕ್ಕೆ ನರಕಕ್ಕೆ ತೆಗೆದುಕೊಂಡು ಹೋಗಲು ಬರುತ್ತಾನೆ ಪ್ರೇರೆ. ವಿಶ್ವಾಸಿಗಳಿಗೆ ವಿರುದ್ಧವಾಗಿ ವರ್ತಿಸಲು ಪ್ರಯತ್ನಿಸುತ್ತಾನೆ. ಆದರೆ ಸಮೃದ್ಧಿ ಜೀವದಾಯಕನಾದ ಸಮೃದ್ಧಿ ಜೀವ ನೀಡಲು ಬಂದ ಯೇಸುವನ್ನೇ ನಾವು ಆಧರಿಸಿ ವಿಶ್ವಾಸವಿಟ್ಟು ಮುನ್ನಡೆಯುವಾಗ, ವಿಶ್ವಾಸ ಇಡುವಾಗ ಅವನು ಅಗ್ನಿಬಾಣಗಳು, ಅವನ ಕಾರ್ಯಕ್ರಮ, ಸೈತಾನನ ಎಲ್ಲ ಪ್ರಯತ್ನ ವಿಫಲವಾಗುತ್ತವೆ ಪ್ರೇರೆ. ಕಾರಣ, ಯೇಸುವಿನಲ್ಲಿ ಸಮೃದ್ಧಿ ಜೀವವಿದೆ ಪ್ರೇರೆ. ಬೆಳಕಾಗಿದ್ದಾನೆ. ಬೆಳಕಿರುವಲ್ಲಿ ಕತ್ತಲು ಎಷ್ಟು ಮಾತ್ರ ನಿಲ್ಲುವುದಿಲ್ಲ, ಓಡಿ ಹೋಗುತ್ತದೆ ಪ್ರೇರೆ. ಹೀಗೆ ನೂತನ ಉಲ್ಲಾಸ ಕೊಡುವಾತನಾಗಿದ್ದಾನೆ ಪ್ರೇರೆ. ನಾವು ವಿಶೇಷವಾಗಿ ಪ್ರತಿ ವರ್ಷ ಆಗಸ್ಟ್ ತಿಂಗಳಂದು 15ನೇ ತಾರೀಕಿನಂದು ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತದೆ ಪ್ರೇರೆ. ಎಷ್ಟೋ ದೇಶಭಕ್ತರು ತ್ಯಾಗದಿಂದಾಗಿ ನಾವು ಈ ಸ್ವೇಚ್ಛೆಯನ್ನು ಅನುಭವಿಸುತ್ತಿದ್ದೇವೆ. ಅದರಂತೆಯೇ ದೇವಕುಮಾರ ಯೇಸು ಕ್ರಿಸ್ತನು ಸ್ವರ್ಗ ಪದವಿಯನ್ನು, ದೇವರ ಸಿಂಹಾಸನವನ್ನು ಬಿಟ್ಟು ತನ್ನನ್ನೇ ಬರಿದು ಮಾಡಿಕೊಂಡು ನರನ ಮನುಷ್ಯಾಕಾರದಲ್ಲಿ ಕಾಣಿಸಿಕೊಂಡು ತನ್ನನ್ನೇ ದರಿದ್ರನಾಗಿ ಕಾಣಿಸಿಕೊಂಡನು ಪ್ರೇರೆ. ಹೌದು, ಹೀಗೆ ಪ್ರಭು ನಮ್ಮಂತೆ ಆದನು ಪ್ರೇರೆ. ನಮ್ಮ ಪ್ರಿಯ ಪ್ರಭು ಯೇಸು ಕ್ರಿಸ್ತನು ಹೇಳುತ್ತಿದ್ದಾನೆ ಪ್ರೇರೆ, ಸಮೃದ್ಧಿ ಜೀವ ನೀಡುವ ಯೇಸು ಹೇಳುತ್ತಿದ್ದಾನೆ, ಪ್ರಿಯ ದೇವರ ಮಗುವೆ, ನಾನು ಯಾಕೆ ಬಂದಿದ್ದೇನೆ ಗೊತ್ತಾ? ನಿನಗೆ ಸಮೃದ್ಧಿಯಾದ ಜೀವಿತ ನೀಡುವುದಕ್ಕೆ ನಾನು ಬಂದಿದ್ದೇನೆ ಎಂದು ಹೇಳುತ್ತಿದ್ದಾನೆ ಪ್ರೇರೆ. ಯೇಸು ಕ್ರಿಸ್ತ ಪ್ರಭು ಸಮೃದ್ಧಿಯಾದ ನಿತ್ಯ ಜೀವ ನೀಡುವ ದೇವರಾಗಿದ್ದಾನೆ ಪ್ರಿಯ ದೇವರ ಮಕ್ಕಳೇ. ಆತನ ಮದುಮಗಳು ಎಂಬ ಸಭೆ, ಸಂಘ, ತನ್ನ ಅಥವಾ ಆತನ ಮದುಮಗಳೆಂಬ ಸೇವಕರು, ವಿಶ್ವಾಸಿಗಳು ತನ್ನ ಸಂಪೂರ್ಣತೆಯನ್ನು, ಪರಿಶುದ್ಧತೆಯನ್ನು, ನೀತಿಯನ್ನು, ವಿಶ್ವಾಸವನ್ನು, ಸ್ವಾತಂತ್ರ್ಯವನ್ನು, ದೇವರ ಮಕ್ಕಳ ಪದವಿಯನ್ನು, ನಿತ್ಯ ಜೀವನ ಅನುಭವಿಸಬೇಕೆನ್ನುವುದೇ ಆತನ ಕೋರಿಕೆಯಾಗಿದೆ ಪ್ರೇರೆ. ಹೇಗೆ ತಾನು ಓದಿಕೊಂಡ ಪ್ರೇರೆ, ನಾನು ಬಂದದ್ದು ಆದರೂ ಜೀವ ನೀಡಲು, ಸಮೃದ್ಧಿಯಾಗಿ ನೀಡಲು. ಹೌದು, ಯೋಹಾನನ ಸುವಾರ್ತೆಯ 1ನೇ ಅಧ್ಯಾಯ 14-16 ಅಲ್ಲಿ ಕೂಡ ಓದುತ್ತೇವೆ ಪ್ರೇರೆ. John Gospel chapter 1 verse 14 and 16th word.
ಈ ಮೂಲಕ ಯೇಸು ಪರಿಪೂರ್ಣವಾದ ಕೃಪೆಯೊಂದಿಗೆ ಸತ್ಯದೊಂದಿಗೆ ಈ ಲೋಕಕ್ಕೆ ಬಂದನೆಂದು ಕೃಪಾ ಸತ್ಯ ಸಂಪೂರ್ಣವನ್ನಾಗಿ ನಮ್ಮ ಮಧ್ಯೆ ಕಾಣಿಸಿಕೊಂಡ ಪ್ರಿಯರೇ ಯೇಸು ಕ್ರಿಸ್ತನು. ಆ ಸಂಪೂರ್ಣತ್ವದಿಂದಾಗಿ ನಮಗೆ ಕೃಪೆಯಿಂದ ಕೃಪೆ ಲಭ್ಯವಾಗುತ್ತಿದೆ ಎಂದು ಗಮನಿಸುತ್ತೇವೆ. ಆದ್ದರಿಂದ ಆತನ ಪರಿಪೂರ್ಣತೆಯಿಂದ ಮಾತ್ರವೇ ನಮಗೆ ಸಂತೋಷವು, ಸಂಪೂರ್ಣವಾದ ಸಮಾಧಾನವು, ಸಂಪೂರ್ಣ ಸಮೃದ್ಧಿ, ಸಂಪೂರ್ಣ ಆರೋಗ್ಯವು, ಸಂಪೂರ್ಣ ದೇವಶಕ್ತಿಯಾದ ಅಭಿಷೇಕವು, ಸಂಪೂರ್ಣ ದೇವರಾತ್ಮನ ವರಗಳು, ಫಲಗಳು, ದೇವರು ಕೊಡುವ ಆಯುಧಗಳು, ಸಂಪೂರ್ಣ ಸ್ವೇಚ್ಛೆ, ಸಂಪೂರ್ಣ ವಿಜಯ ಉಂಟಾಗುತ್ತದೆ ಪ್ರೇರೆ ಯೇಸು ನೀಡುವ ಸಮೃದ್ಧಿ ಜೀವದಿಂದ. ಆತನು ಯೇಸುವಿನಲ್ಲಿ ವಿಶ್ವಾಸ ಇಡುವವರಿಗೆ ದೇವರು ಕೊಡುವ ಪರಿಶುದ್ಧ ಆತ್ಮನಿಂದ. ಹೀಗೆ ದೇವರಿಗೆ ಸ್ತೋತ್ರ ಉಂಟಾಗುತ್ತದೆ ಪ್ರೇರೆ ನಮ್ಮ ಮೂಲಕ. ಹೌದು, ಇವಾಗ ನಿನ್ನ ಆಲೋಚನೆ ವಿಧಾನ ಬದಲಾಗಬೇಕು ದೇವರ ಪ್ರಿಯ ಮಗುವೆ. ನೀನು ಎಂಥ ಸಮೃದ್ಧಿಯಲ್ಲಿ ಇದ್ದೀಯೋ, ಎಂಥ ಕೊರತೆಯಲ್ಲಿ ಇದ್ದೀಯೋ ಗುರುತು ಮಾಡಿಕೊ. ನಿನಗೆ ಉಂಟಾದ ಎಲ್ಲ ಕ್ಲಿಷ್ಟ, ಕಷ್ಟ, ಸಂಕಟ ಪರಿಸ್ಥಿತಿಗಳಿಗಾಗಿ ಗೊಣಗದೆ ಪ್ರಭುವಿಗೆ ಕೃತಜ್ಞತೆ ತಿಳಿಸು. ಪ್ರಭು ಯೋಬನು ಹೇಳಿದಂತೆ ಎಲ್ಲವನ್ನು ದೇವರೇ ಕೊಟ್ಟ, ದೇವರೇ ತೆಗೆದುಕೊಂಡ, ದೇವರ ನಾಮಕ್ಕೆ ಸ್ತುತಿ ಸ್ತೋತ್ರ. ಹೌದು, ಯೋಬನಂತ ಹೇಳಲು ಎಲ್ಲರಿಗೂ ಸಾಧ್ಯವಾಗದಿರಬಹುದು. ಕಾರಣ ಯೋಬನು ಮೊದಲೇ ಆತನು ದೇವರ ಆಶೀರ್ವಾದವನ್ನು, ಅನುಗ್ರಹವನ್ನು ಮತ್ತು ಐಶ್ವರ್ಯವನ್ನು, ಮಾನ ಮರ್ಯಾದೆಯನ್ನು, ಅವನು ಆ ಸುತ್ತಮುತ್ತಲೆಲ್ಲ ಒಳ್ಳೆ ವ್ಯಕ್ತಿ ಎಂಬ, ಧರ್ಮಿಷ್ಠನೆಂಬ ಹೆಸರುಗೊಂಡಿದ್ದ ಪ್ರೇರೆ. ಆದರೆ ಇಂದು ನಾವಾದರೂ ಯೇಸುವನ್ನು ವಿಶ್ವಾಸ ಇಟ್ಟಿದ್ದೇವೆ. ಯೋಬನಂತೆ ದೇವರನ್ನು ನಾವು ಇನ್ನೂ ಅನುಭವಿಸದಿರಬಹುದು. ಆದರೂ ಕೂಡ ಪವಿತ್ರ ಗ್ರಂಥ ದೇವರನ್ನು ಒಳ್ಳೆಯತನೆಂದೇ ತಿಳಿಯಪಡಿಸುತ್ತದೆ ಪ್ರೇರೆ. ಯೇಸು ಕ್ರಿಸ್ತನು ಹೇಳ್ತಿದ್ದಾನಲ್ಲ, ಒಬ್ಬ ಶ್ರೀಮಂತ ಯುವಕ ಯೇಸುವಿನ ಬಳಿಗೆ ಬಂದಾಗ, ಸ್ವಾಮಿ ಒಳ್ಳೆಯ ಬೋಧಕನೇ, ನನ್ನ ನಿತ್ಯ ಜೀವನ ಪಡೆಯಬೇಕೆಂದರೆ ಏನು ಮಾಡಬೇಕೆಂದು ಕೇಳಿದಾಗ ಯೇಸು ಕ್ರಿಸ್ತ ಪ್ರಭು ಹೇಳ್ತಾನೆ ಪ್ರೇರೆ, ನನ್ನನ್ನು ಒಳ್ಳೆಯವನೆಂದು ಯಾಕೆ ಹೇಳುತ್ತೀ? ಸ್ವರ್ಗ ಪರಲೋಕದಲ್ಲಿರುವ ತಂದೆಯಾದ ದೇವರೇ ಒಬ್ಬರೇ ಒಳ್ಳೆಯವರು, ಆತನನ್ನು ಬಿಟ್ಟರೆ ಯಾರೂ ಒಳ್ಳೆಯವರಲ್ಲ ಎಂದು ಹೇಳ್ತಾನೆ ಪ್ರೇರೆ. ಹೌದು ಪ್ರೇರೆ, ಇವತ್ತಿಗೂ ದೇವರು ನಮಗೆ ಒಳ್ಳೆಯತನಾಗಿದ್ದಾನೆ. ಆತನ ಒಳ್ಳೆಯತನವೇ ನಮ್ಮ ಸಿರಿತನವಾಗಿದೆ. ಆತನ ಒಳ್ಳೆಯತನವೇ ನಮ್ಮ